ಇವತ್ತು ಹಲಸೂರು ಪೊಲೀಸ್ ಸ್ಟೇಷನಿಂದ ಮೇಡಮ್ ಅವ್ರು ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತ ವಿಚಾರ ವಿಚಾರಿಸೋಣ. ಸೊ ನಮಸ್ತೆ ಮೇಡಮ್, ಎಲ್ಲಿಂದ ಬರ್ತಾ ಇದ್ದೀರಾ?
ಹಾಂ, ಅಲ್ಸೂರು ಸ್ಟೇಷನ್ ಸರ್.
ಹೌದಾ, ಏನು ವಿಷಯ ಮೇಡಮ್?
ಹಾಂ ಸರ್, ಇವರು ಬಸ್ ಸ್ಟಾಪಲ್ಲಿ ಕೂತ್ಕೊತಾ ಇದ್ರು ಒಂದು ಟೂ ಮಂತ್ಸಿಂದ.
ಓಕೆ,
ಅದಕ್ಕೆ ಅವರು ರಾಜಮಂಡ್ರಿನಂತೆ ಇವರು.
ರಾಜಮಂಡ್ರಿ. ಹಾಂ ಹಾಂ ಹಾಂ,
ಹ್ಞೂ, ಅದೇನೋ ಮಗಳು ನೋಡೋಕ್ಕೆ ಅಂತ ಅಲ್ಲಿಂದ ಬಂದವರು ಮನೆ ಬ್ಯಾಗು ಎಲ್ಲ ಕಳ್ಕೊಂಡ್ಬಿಟ್ಟವ್ರು, ಮೊಬೈಲೆಲ್ಲ.
ಅಯ್ಯೋ ಅಯ್ಯೋ.
ಅದಕ್ಕೆ ಇವ್ರನ್ನ ಈಗ ನಿಮ್ಮಲ್ಲಾದರೆ ಸೇಫ್ ಆಗಿರ್ತಾರೆ ಅಂತ ಕರ್ಕೊಂಡು ಬಂದಿದ್ದೀವಿ ಸರ್.
ಓ, ಈಗ ಹಲಸೂರು ಪೊಲೀಸ್ ಸ್ಟೇಷನಿಂದ ಕಳಿಸಿ.
ಲೆಟ್ರ್ ಮಾಡಿ. ಹ್ಞೂ, ಹಾಂ ಇದೆ ಸರ್, ಮೊಬೈಲ್ ನಂಬರ್ ಇದೆ.
ಈಗ ಅವ್ರದ್ದು ಅಡ್ರೆಸ್ ಎಲ್ಲ ಟ್ರೇಸ್ ಔಟ್ ಆಗಿದೆ. ರಾಜಮೌಂಡ್ರಿ ಅಂತ ಹೇಳ್ತಿದ್ದಾರೆ.
ರಾ ರಾಜಮಂಡ್ರಿ ಅಂತ.
ನಮಸ್ಕಾರ ಸರ್, ತೆಲುಗು వస్తుందా?
ತೆಲುಗೆ ಕನ್ನಡ ಬರಲ್ಲ.
ನಮಸ್ಕಾರ.
ನಮಸ್ಕಾರ చెయ్యి.
ನಮಸ್ಕಾರ ಸರ್.
ಹೆಂಗೋದು ನಮ್ಮಿಬ್ಬರ ಹತ್ರ ಚೆನ್ನಾಗಿ ಮಾತಾಡೋರು.
ಕರೀರಿ, ಆಚೆ ಕರೀರಿ, ಬನ್ನಿ ಆಚೆ ಬನ್ನಿ.
రాండి అన్నా, రా రా రండి
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಣ್ಣ?
ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ?
ಯಾವ ಊರು ನಿಮ್ಮದು?
ಅಣ್ಣ ಬೆಂಗಳೂರು, ನಮ್ದು ಹಾಸನ ಇರೋದು ಬೆಂಗಳೂರು.
ಓ ಹೌದಾ, ಓಕೆ.
రండి రా అన్నా, రా రా.
ಅಣ್ಣ ರಾನಾ?
నేను ఉంటారా ఇక్కడే?
ಹಾಂ
నిన్ను సాకేది కాక నన్ను సాకినీరా.
ಹಾಂ,
ಏನು ಒಳ್ಳೆ ಇದು ಮಾಡ್ತಾ ಇದ್ದೀರಿ ಸರ್ ಸೇವೆ ನೀವು, ಒಳ್ಳೆ ಸೇವೆ ಮಾಡ್ತಾ ಇದ್ದೀರಿ.
thank you thank you thank you ಅಮ್ಮ. ಕೇಳಿ ಅವ್ರನ್ನ ಹಾಗೆ ಯಾವ ಊರು ಏನು ಅಂತ.
ఓకే, చెప్పాలా నీ కూతురు వస్తుంది ఇక్కడ. కూతురు పేరు ఏమి? ఫోన్ చేస్తాము.
అన్న, మీ కూతురు పేరేమన్నా?
కూతురు పేరేమి?
Akshita Naga Saisri.
Akshita Naga సాయశ్రీ.
Saisri.
శ్రీ.
ఏ ఏ ఏ కాలేజీలో చదువుతున్నారు వాళ్ళు?
బెంగళూరులో జాబ్ చేస్తూ ఉన్నారా?
బెంగళూరు.
బెంగళూరు. జాబా కాలేజా? పని పని చేస్తా ఉండారా, కాలేజీ పోతున్నారా?
చదువుతా ఉండారా అన్న? చదువు
ఏం ఏం చదువుతున్నారన్నా?
ನೀವು ಕೇಳೋದು Madam ಕೇಳಿ.
Artificial intelligence.
ನನಗೆ ಕರೆಕ್ಟಾಗಿ ತೆಲುಗು ಬರಲ್ಲ.
ಅದಕ್ಕೆ ಅವ್ರಿಗೆ ಅರ್ಥ ಆಯ್ತಿಲ್ಲ ಅನ್ಸುತ್ತೆ.
ಕರೆಕ್ಟ್, ಅವ್ರಿಗೆ ಅರ್ಥ.
మీ భార్యతకి ఇక్కడ అన్న పంపిస్తారు. వాళ్ళు మీరు రీచ్ అయ్యే వరకు మొబైల్లో పంపిస్తూ ఉంటారు. వినపడుస్తూ ఉందా అన్న?
ఏమిది సిగరెటా?
మాట్లాడాలా, నువ్వు మాట్లాడకపోతే టెస్టరు మీ దీంట్లో ఎలక్ట్రీషియన్ ఏమైనా పాయింటే చెప్పండి, అంతా చేసిస్తారు.
ఓ ಕ್యాಲ್ಕುಲೇಟ್. ಲೆಕ್ಕದಲ್ಲಿ ನಾನು ವೀಕು, ಆಮೇಲೆ ಬಾ.
ఇది పీకే పీ పీకే ఓ అలా సరిపోతుంది అయితే ಎಲ್ಲ రిపేరీ ಮಾಡಿಬಿಡ್ತಾರೆ.
అన్నా, మీ పేరేమి?
Naidu. Naidu.
ఏ పూర్తి పేరు చెప్పాలా?
Naidu. Naidu,
G S V S Naidu.
G S V S Naidu. Yeah ఏది ఊరు మీది?
Rajamahendravaram,
Rajamahendravaram, Andhra. Hyderabad ఆంధ్రనా?
Andhra.
ఆంధ్రాలో ఎక్కడా?
Rajamahendravaram.
Rajamahendravaram అంతే.
అవునా? ఇక్కడ ఎందుకు వచ్చారన్నా మీరు?
ఏమిటికొస్ತೀವಿ నువ్వు బెంగళూరుకి?
High voltage engineering.
ఇక్కడ హై హై వోల్టేజ్ తగ్గిస్తావో ఎక్కిస్తావో చూడి.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಪರಿಸ್ಥಿತಿ ನೋಡಿದ್ರೇನೆ ಗೊತ್ತಾಗ್ತದೆ, ತುಂಬಾ ಸ್ಮೆಲ್ಲಿಂಗ್ ಇದಾರೆ ಪಾಪ. ಎಷ್ಟು ದಿನ ಆಯ್ತು
ಮುಟ್ಟ ಮುಟ್ಟಿ ಮುಟ್ಟಿದ ಸ್ಮೆಲ್.
ಹೌದು, ಇಲ್ಲಿಗೆ ಗೊತ್ತಾಗ್ತಾ ಇದೆ ತುಂಬಾ.
ಅದೇ.
ಆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವರು ರಾಜಮಂಡ್ರಿ ಅವರಂತೆ, ಬಟ್ ಅವ್ರ ಮನೆಯವ್ರದ್ದು ನಂಬರ್ ಸಿಕ್ಕಿದೆ, ಬಟ್ ಇನ್ನೂ ಕರೆಕ್ಟಾಗಿ ಸರಿಯಾದ ಮಾಹಿತಿಗಳು ನಮ್ಗೆ ಇರೋದಿಲ್ಲ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವರು ಆಂಧ್ರ ರಾಜಮಂಡ್ರಿ ಅವರಂತೆ, ಇಲ್ಲಿಗೆ ಯಾಕೆ ಬಂದಿದ್ದಾರೆ ಮತ್ತೆ ಮಾನಸಿಕವಾಗಿ ಏನೋ ತೊಂದರೆ ಆಗಿದೆ ಅವ್ರಿಗೆ, ಬಟ್ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ರು ಅಂತ ಗೊತ್ತಿಲ್ಲ. ನಮಗ್ ಗೊತ್ತಿರೋ ಮಾಹಿತಿ ಪ್ರಕಾರ ಅವ್ರ ಮಗಳನ್ನ ನೋಡೋದಕ್ಕೆ, ಅವ್ರ ಮಗಳು ಇಲ್ಲೆಲ್ಲ ಜಾಬ್ ಮಾಡ್ತಾರಂತೆ ಬೆಂಗಳೂರಲ್ಲಿ, ಅಥವಾ ಕೆಲಸ ಮಾಡ್ತಿದಾರೋ ಅಥವಾ ಓದ್ತಿದಾರೋ ಗೊತ್ತಿಲ್ಲ. ಅವ್ರನ್ನ ನೋಡಕ್ಕೆ ಅಂತ ಬಂದು ಮೊಬೈಲು ಮತ್ತೆ ಪರ್ಸನ್ ಎಲ್ಲ ಕಳ್ಕೊಂಡು ಈ ತರ ಪರಿಸ್ಥಿತಿ ಆಗಿದೆ ಅಂತ ನಮ್ಗೆ ಮಾಹಿತಿ ಸಿಕ್ಕಿದೆ ಅಲ್ವಮ್ಮ?
ಹೌದು ಹೌದು ಸರ್.
ನೀವೇನ್ ಹೇಳಕ್ ಇಷ್ಟಪಡ್ತೀರಿ ವ್ಯಕ್ತಿ ಬಗ್ಗೆ, ಅಥವಾ ಈ ವಿಡಿಯೋನ ಶೇರ್ ಮಾಡ್ಲಿ, ಅವ್ರ ಮನೆಯವ್ರು ಯಾರಾದ್ರೂ ಬೇಗ ಬರ್ಲಿ ಅನ್ನೋ ಉದ್ದೇಶಕ್ಕೆ?
ನೋಡಿ ಸರ್, ಎಲ್ಲ ಯಾರು ಪ್ರತಿಯೊಬ್ಬರು ಇದು ಮಾಡಿ ಶೇರ್ ಮಾಡ್ತಾ ಬನ್ನಿ. ಇವರು ಅವರು ಹೆಂಡತಿ ಮಗಳ ಹತ್ರ ಸೇರಿಕೊಳ್ಳಿ. ಯೋಗೇಶ್ ಅವರು ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಅವ್ರವ್ರ ಮನೆಗಳಿಗೆ ತಂದೆ ತಾಯಿ ಮಕ್ಕಳು ಅವ್ರ ಮ ಅವ್ರ ಬಗ್ಗೆ ಎಲ್ಲ ಮಾತಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಅದೇ ಥರ ಮಾಡಿ. ಆದ್ರೂ ಇವ್ರು ಇಷ್ಟು ಜನ ಮನೇಲಿ ಒಬ್ಬ ಮುದುಕನ ನೋಡ್ಕೋಬೇಕು, ಒಬ್ಬ ಅತ್ತೆ ಮಾವನ ನೋಡ್ಕೋಬೇಕು ಅಂದರೆ ಈ ಕಾಲದಲ್ಲಿ ಕಷ್ಟ. ಅನಾಥಾಶ್ರಮಕ್ಕೆ ಹಾಕ್ಬಿಡ್ತಾರೆ. ಇಷ್ಟೊಂದು ಜನನ್ನ ತಂದೆ ತಾಯಿಗಳು ನೋಡ್ಕೊತಾ ಇದ್ದಾರೆ ಇವರು. ಮುಂದೆ ಇವ್ರಿಗೂ ಒಂದು ಹೆಲ್ಪ್ ಮಾಡಿ ನೋಡಿದವರೆಲ್ಲ. ಒಂದೇ ಮನೇಲಿ ನಾವು ಒಂದು ಸಂಸಾರ ನಡೆಸೋದೇ ಕಷ್ಟ ಅಂಥದ್ದು ನೂರಾರು ಜನ ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಅದು ಮೆಡಿಷನ್ ಏನು ಪ್ರತಿಯೊಂದು ಅವ್ರಿಗೆ ಹಾಕೋ ಇದು ಪ್ಯಾಡ್ಸ್ ತಗೊಂಡು ಪ್ರತಿಯೊಂದು ಹೆಂಗಸರಿಗೆ ಗಂಡಸರಿಗೆ ಪ್ರತಿಯೊಬ್ಬರಿಗೂ ಮಾಡಬೇಕು. ಇನ್ನು ಮುಂದೆ ಇವ್ರಿಗೂ ಏನನ್ನ ಸಹಾಯ ನೋಡಿದವ್ರು ಸಹಾಯ ಮಾಡಿ. ಒಬ್ಬೊಬ್ರು ಹತ್ತತ್ತು ರೂಪಾಯಿ ಮಾಡಿದ್ರು ಎಷ್ಟೋ ಆಗುತ್ತೆ ನೋಡಿ. ಇವ್ರು ಒಳ್ಳೇದಾಗಲಿ,
thank you, thank you ಅಮ್ಮ. ನೋಡಿ ಎಷ್ಟೋ thank you, thank you ಅಮ್ಮ.
ಇವ್ರ ಮಕ್ಕಳಿಗೆ ಒಳ್ಳೇದಾಗಲಿ ಯೋಗೇಶ್ ಅವ್ರಿಗೆ.
ನೋಡಿ ಅವ್ರು ಎಷ್ಟು ಪ್ರೀತಿಯಿಂದ ನಮ್ಮ ಆಶ್ರಮದ ಬಗ್ಗೆ ಎಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ ಅಂತ. ಯಾಕೆಂದ್ರೆ ಒಬ್ಬಿಬ್ರಿದ್ರೇನೆ ಮನೆಗಳನ್ನ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲಿ ಬರೋಬ್ಬರಿ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ಇರುವಂತ ದೇವ್ರ ಮಕ್ಳು ಇರುವಂತ ಜಾಗ ಇದು. ಇಲ್ಲಿ ಕೇವಲ ಎಲ್ಲ ಆರೋಗ್ಯವಾಗಿದ್ದಾರೆ ಅಂತಾನೆ ನೀವು ಅನ್ಕೊಳಕ್ ಹೋಗ್ಬೇಡಿ. ಈ ವ್ಯಕ್ತಿನ ನೋಡಿದ್ರೆ ನಿಮ್ಮನ್ನ ನೋಡಿದ ತಕ್ಷಣ ಅನ್ಸ್ ಇವ್ರನ್ನ ನೋಡಿದ ತಕ್ಷಣ ಏನ್ ಅನ್ಸುತ್ತೆ ಅಂದ್ರೆ ಆಕ್ಟಿವ್ ಆಗಿದ್ದಾರೆ, ಏನಾಗಿದೆ ಇವ್ರಿಗೆ ಅನ್ನೋದನ್ನ ನೀವು ವಿಡಿಯೋದಲ್ಲಿ ಅಷ್ಟೇ ಅನ್ಕೋತೀರಾ.
Rajamahendravaram.
ಬಟ್ ಅವ್ರಿಗಿರೋ ಪ್ರಾಬ್ಲಮ್ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು. ಯಾಕಂದ್ರೆ ಇವ್ರು ಹತ್ರದಿಂದ ನೋಡಿರೋದ್ರಿಂದ ಇವ್ರಿಗೆ ಗೊತ್ತು. ಸೊ ತುಂಬಾ ಕಷ್ಟ ಇರುತ್ತೆ ಈ ರೀತಿ ವ್ಯಕ್ತಿಗಳನ್ನ ಮೆಡಿಸಿನ್ಸು ಮತ್ತೆ ಅವ್ರಿಗೆ ಪೋಷಣೆ ಮಾಡಿ ಸಾಕೋದಿದೆಯಲ್ಲ, ತುಂಬಾ ಕಷ್ಟ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅಮ್ಮ ಹೇಳ್ದಂಗೆ ನೀವು ಕೊಡೋಂಥ ಒಂದೊಂದು ರೂಪಾಯಿ ಕೂಡ ಇಲ್ಲಿ ಇರ್ತಕ್ಕಂಥ ಎಷ್ಟೋ ದೇವ್ರ ಮಕ್ಳಿಗೆ ಒಂದೊತ್ತಿನ ಊಟಕ್ಕೊಂದು ದಾರಿ ಆಗುತ್ತೆ.
ಹೌದು ಸರ್.
ಸಾಧ್ಯವಾದ್ರೆ ಒಂದ್ಸತಿ ಭೇಟಿ ಕೊಡಿ, ಅಲ್ಲಿಂದನೇ ಕೊಡ್ಬೇಕಂತ ಏನೂ ಇಲ್ಲ. ಸಾಧ್ಯವಾದ್ರೆ ಭೇಟಿ ಕೊಟ್ಟು ನಿಮ್ಮ ಕೈಲಾದಂಥ ಸಹಾಯವನ್ನ ಮಾಡಿ. ಹಾಗೆ ಆಟೋ ಅಣ್ಣ ನಮಸ್ತೆ.
ನಮ್ಮ ಆಟೋ ಅಣ್ಣನೂ ಅಂತಾನೆ ಇದ್ರು, ನಮ್ಮ ಡ್ರೈವರ್ಗಳೆಲ್ಲ ಮಾಡ್ತಾರೆ ಏನು ಮೇಡಮ್ ಎಲ್ಲ ಕರ್ಕೊಂಡು ನಾನು ನೋಡ್ತಾ ಇದ್ದೆ. ಇವತ್ತು ನಿಮ್ಮ ಮುಖಾಂತರ ಇವ್ರನ್ನ ಯೋಗೇಶ್ ಅಣ್ಣ ನೋಡ್ಬೋದು ಅಂತ.
ಹಾಂ, ನಾನು ನಿಮ್ಮ ಹೆಸರೆಲ್ಲ ಕೇಳ್ತಾ ಇದ್ದೆ, ಇವತ್ತೇ ಬಂದು ನೋಡ ನೋಡೋ ಅದೃಷ್ಟ
ಏನ್ ಏನ್ ಅನ್ಸ್ತಾನೆ?
ಅದೃಷ್ಟ ಆಯ್ತು.
ಈಗೆಲ್ಲ ತಂದೆ ಮಗ ತಂದೆ ತಂದೆ ತಾಯಿನ ಮಕ್ಕಳೇ ಸಾಕಲ್ಲ, ಅಂಥದ್ರಲ್ಲಿ ನೀವು ಇಷ್ಟು ಇದು ಮಾಡ್ತೀರಲ್ಲ, ತುಂಬ ಧನ್ಯವಾದಗಳು ನಿಮಗೆ.
Thanks ಅಣ್ಣ, thanks. ಎಲ್ಲ ನಾನು ಒಬ್ಬ ಚಾಲಕ ಅಣ್ಣ, ಎಲ್ಲರೂ ಚಾಲಕರು ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋರು.
ತುಂಬ ತುಂಬ ಧನ್ಯವಾದಗಳು ಸರ್ ನಿಮಗೆ.
Thanks ಅಣ್ಣ, thanks ಅಣ್ಣ. ದೇವ್ರು ಒಳ್ಳೇದ್ ಮಾಡ್ಲಿ.
ದೇವ್ರು ನಿಮಗಿನ್ನ ಶಕ್ತಿ ಕೊಡಲಿ.
ఇక్కడే ఉంటారా మీరు?
మీ కూతురు వస్తుంది, దాని పేరే మర్చిపోతా ఉన్నా నేను.
ఉంటారా?
ఇంత గొడవ పెట్టుకోండి కూతురుది.
ఏం పేరు కూతురుది?
ఏం పేరు అన్నా కూతురుది?
అన్నా.
అన్నా చెప్పన్నా కూతురు పేరు.
ಆ, ಸ್ನೇಹಿತರೆ ನೋಡಿದ್ರಲ್ಲ, ಅವರು ಏನೋ ತೊಂದರೆ ಆಗಿದೆ ಅವ್ರಿಗೆ, Shah- ಅದೊಂದೇ ಹೇಳ್ತಾರೆ, ಬೇರೆ ಏನು ಹೇಳ್ತಾ ಇಲ್ಲ.
Lakshita Sai Sri.
భార్య పేరు
ಆ, ಅರ್ಥ ಮಾಡ್ಕೊಂತೀರಾ ಅನ್ಕಂತೀನಿ.
Mutyalamma.
Mutyalamma.
Mutyalamma ವಯಸ್ಸು, ಅವ್ರ ವೈಫ್ ಹೆಸರು ಮುತ್ಯಾಲಮ್ಮ ಅಂತೆ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಆಂಧ್ರ ಆಂಧ್ರಕ್ಕೆ ತಲುಪಬೇಕು, ಅದು ಯಾವ್ದು ರಾಜಮಂಡ್ರಿಗೆ ತಲುಪಬೇಕು, ಅಲ್ಲಿವರೆಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. Thanks ಅಮ್ಮ ಬಂದಿದ್ದಕ್ಕೆ, ದೇವ್ರು ಒಳ್ಳೇದ್ ಮಾಡ್ಲಿ. Thank you, thanks.